ಅದು ನಾವು ತಗೋ. ಅವರು ಅಥರ್ವಂಗ ಆಟ ಸಾಮಾನು ತಗೊಳ್ಳಿಕ್ಕೆ ಹೋದ್ರು ಐವತ್ತು ರೂಪಾಯಿಗೆಲ್ಲ.
ಹಾಯ್ ಎಲ್ಲರಿಗೂ, ಇವತ್ತು ನಾವು Ucchila Dasaraದಲ್ಲಿರುವ ವಸ್ತುಗಳ ಸಂತೆಗೆ ಬಂದಿದ್ದೇವೆ. ನೋಡಿ, ಎಲ್ಲ ವಸ್ತುಗಳು ಅಗ್ಗದ ಬೆಲೆಗೆ ಸಿಗ್ತಾ ಇದೆ. ನೋಡಿ, ಟಾಪ್ಸ್ ಎಲ್ಲ two hundred rupees, night nighty one ಫಿಫ್ಟಿಗೆ, ಲಂಗ ನೂರು ರೂಪಾಯಿಗೆ, ಮತ್ತು ಆ್ಯಂಕಲ್ ಲೆಗಿನ್ಸ್ ನೂರೈವತ್ತು ರೂಪಾಯಿಗೆ, ಮತ್ತು ತಿಂಡಿ ತಿನಿಸುಗಳು, ಚಾಕ್ಲೇಟ್ಸ್ಗಳು ಟ್ವೆಂಟಿ ರುಪೀಸ್ಗೆ ಸಿಗ್ತಾ ಇದೆ. ತುಂಬ ವಿಧ ವಿಧದ ಚಾಕ್ಲೇಟ್ಗಳಿವೆ, ಎಲ್ಲದಕ್ಕೂ ಕೂಡ ಟ್ವೆಂಟಿ ರುಪೀಸ್. ಮತ್ತು ಟಾಪ್ಸ್, ಲೆಗಿನ್ಸ್, ಬಟ್ಟೆಗಳು ಎಲ್ಲ ಅಗ್ಗದ ಬೆಲೆಗೆ ಸಿಗ್ತಾ ಇದೆ. ಮತ್ತು ಇದು ನೋಡಿ, ಬಳೆಗಳು ಕೂಡ ಕಡಿಮೆ ಬೆಲೆಗೆ ಇದೆ. ಮತ್ತು ಸರ, ನೆಕ್ಲೇಸ್, ಇಯರಿಂಗ್ಸ್, ಹಾಗೆ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ತುಂಬ ಅಗ್ಗದ ಬೆಲೆಗೆ ಇಲ್ಲಿ ಸಿಗ್ತಾ ಇದೆ. ಎಲ್ಲಿ ನೋಡಿದರಲ್ಲಿ ಸಂತೆಗಳ ರಾಶಿ. ಮತ್ತು ಇಲ್ಲಿ ಡಾಲ್, ಹಾಗೆ ಮೊಬೈಲ್ ಕವರ್ಸ್ ಎಲ್ಲ ತುಂಬ ವಿಧ ವಿಧದ ವಸ್ತುಗಳು ಅಗ್ಗದ ಬೆಲೆಗೆ ಸಿಗ್ತಾ ಇದೆ. ಅಲ್ಲಲ್ಲಿ ತಿಂಡಿ ತಿನಿಸುಗಳ ಸ್ಟಾಲ್ಗಳು ಕೂಡ ಇದೆ. ಲೈಮ್ ಸೋಡಾ, ಮತ್ತು ಟ್ವಿಸ್ಟರ್, ಮತ್ತು ರುಮಾಲ್ ರೊಟ್ಟಿ, ಗೋಬಿ ಮಂಚೂರಿ, ಹೀಗೆ ಎಲ್ಲ ವಸ್ತುಗಳಿದೆ. ಹಾಗೆಯೇ ಮಕ್ಕಳ ಆಟಿಕೆಗಳು, ಆಟದ ಸಾಮಾನುಗಳು ಅದು ಕೂಡ ಇದೆ. ಮಕ್ಕಳಿಗೆ ಆಟ ಆಡಲಿಕ್ಕೆ ಬೇಕಾದ ಎಲ್ಲ ವಸ್ತುಗಳು ಕೂಡ ಬಂದಿದೆ ಇಲ್ಲಿ. ನೋಡಿ, ಇಲ್ಲಿ ಕಲ್ಲಂಗಡಿ ಹಣ್ಣುಗಳ ರಾಶಿ ಇದೆ. ಹಾಗೆ ಆ ಹಣ್ಣು ಹಣ್ಣುಗಳನ್ನು ಕಟ್ ಕಟ್ ಮಾಡಿ ಒಂದು ಗ್ಲಾಸಲ್ಲಿ ಹಾಕಿ ಇಟ್ಟಿದ್ದಾರೆ. ಮತ್ತೆ ಪೀಸ್ ಮಾಡಿ ಕೂಡ ಇಟ್ಟಿದ್ದಾರೆ. ತಗೊಳ್ಬೋದು ನಾವು, ತಗೊಂಡು ತಿನ್ಬೋದು. ಹಣ ಕೊಟ್ಟು ತಗೊಳ್ಬೇಕು ಯಾವುದನ್ನು ಕೂಡ. ಅಗ್ಗದ ಬೆಲೆಗೆ ಇದೆ. ಹಾಗೆಯೇ ಇದು ಕಲ್ಲಂಗಡಿ ಹಣ್ಣು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಹಾಗೆ ನೋಡಿ, ಇಲ್ಲಿ ರುಮಾಲ್ ರೊಟ್ಟಿ ಕೂಡ ಮಾಡ್ತಾ ಇದ್ದಾರೆ. ಲೈವ್ ರುಮಾಲ್ ರೊಟ್ಟಿ ಕೂಡ ಆಗ್ತಾ ಇದೆ. ಹಾಗೆ ನೆಕ್ಸ್ಟ್ ಕಬ್ಬಿನ ಜ್ಯೂಸು, ಮತ್ತು ಲೈಮ್ ಸೋಡಾ ಎಲ್ಲ ಇದೆ. ಹಾಗೆ ಇಲ್ಲಿ ಇನ್ನೊಂದು ಕಡೆಯಲ್ಲಿ ಇದು ಪೊಟ್ಯಾಟೊ ಚಿಪ್ಸ್ ಥರ ಮಾಡ್ತಾ ಇದ್ದಾರೆ. ಮಕ್ಕಳಿಗೆಲ್ಲ ಇದೆಲ್ಲ ತುಂಬ ಇಷ್ಟ ಆಗ್ತದೆ ತಿನ್ನಲಿಕ್ಕೆ. ಹಾಗೆಯೇ ಅದು ಕೂಡ ಸ್ವಲ್ಪ ಅಗ್ಗದ ಬೆಲೆಗೆ ಇದೆ, ಸಿಗ್ತಾ ಇದೆ. ಹಾಗೆ ಸ್ವೀಟ್ಸ್ಗಳು ಕೂಡ ಇದೆ. ಎಲ್ಲ ತಿಂಡಿ ತಿನಿಸುಗಳು ಕೂಡ ಸ್ವಲ್ಪ ಅಗ್ಗದ ಬೆಲೆಯಲ್ಲಿ ಸಿಗ್ತಾ ಇದೆ ಇಲ್ಲಿ. ಯಾವುದು ಬೇಕಾದರೂ ಎಲ್ಲ ಇದೆ ಇಲ್ಲಿ. ಹಾಗೆ ಇಲ್ಲಿ ಜೋಳ ಅಂದರೆ ಕಾರ್ನ್ ಕಾರ್ನ್ ಕೂಡ ಇದೆ ಇಲ್ಲಿ. ಹಾಗೆ ಮಡಿಕೆ ಸೋಡಾ ಅದು ಕೂಡ ಕುಡಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಹಾಗೆ ಇಲ್ಲಿ ಚುರುಮುರಿ ಕೂಡ ಇದೆ. ಚುರುಮುರಿಯನ್ನು ಮಾಡಿ ಕೊಡ್ತಾರೆ. ಹಾಗೆ ತುಂಬ ತುಂಬ ಜನಸಾಗರವೇ ಬಂದು ಸೇರಿದೆ ಇಲ್ಲಿ. ಎಲ್ಲ ವಸ್ತುಗಳು ಒಂದೇ ಕಡೆಯಲ್ಲಿ ಅಗ್ಗದ ಬೆಲೆಗೆ ಸಿಗ್ತಾ ಇದೆ. ನೋಡಿ, ಇಲ್ಲಿ ನ್ಯಾಚುರಲ್ ಹರ್ಬಲ್ ಕೋಲಾ ಅಂತ ಇದೆ. ಇದು ಕೂಡ ತುಂಬ ಒಳ್ಳೆಯದು ದೇಹಕ್ಕೆ. ಈ ಹರ್ಬಲ್ ಕೋಲಾವನ್ನು ಇಪ್ಪತ್ತೊಂದು ಗಿಡಮೂಲಿಕೆಗಳಿಂದ ತಯಾರಿಸ್ತಾರೆ. ತಾಜಾ ರುಚಿಯನ್ನು ಕೊಡ್ತದೆ ಇದು ಹರ್ಬಲ್ ಕೋಲಾ. ನೋಡಿ, ಇಲ್ಲಿ ಕಿವಿಯೋಲೆಗಳ ಸಂಗ್ರಹ ಕೂಡ ಇದೆ. ಇಲ್ಲಿ ಒಂದು ಕಿವಿಯೋಲೆಗೆ ನೂರೈವತ್ತು, ನೂರು ಐವತ್ತು ಹೀಗೆ ಬೇರೆ ಬೇರೆ ರೇಟಲ್ಲಿ ಕೂಡ ಕೊಡ್ತಾ ಇದ್ದಾರೆ. ನಿಮಗೆ ಯಾವುದು ಬೇಕು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ತುಂಬ ಚಂದ ಚಂದದ ಕಿವಿಯೋಲೆಗಳಿದೆ. ನನಗಂತೂ ತುಂಬ ಇಷ್ಟ ಆಯಿತು ಕಿವಿಯೋಲೆಯನ್ನು ನೋಡಿ. ನಾನು ಕೂಡ ಒಂದು ಎರಡು ಮೂರು ತಗೊಂಡೆ ಕಿವಿಯೋಲೆ. ಕೆಲವು ವಸ್ತುಗಳನ್ನು ಕೂಡ ತಗೊಂಡು ತೆಗೆದುಕೊಂಡೆವು ನಾವು. ಹಾಗೆಯೇ ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ದಿನ ಬಳಕೆಯ ದಿನ ಮನೆಯಲ್ಲಿ ಯೂಸ್ ಮಾಡುವಂಥ ಎಲ್ಲ ವಸ್ತುಗಳು ಇಲ್ಲಿದೆ. ಪಾತ್ರೆಗಳು, ಮ್ಯಾಟ್ಗಳು, ಎಲ್ಲ ವಸ್ತುಗಳು ಕೂಡ ಅಗ್ಗದ ಬೆಲೆಗೆ ಸಿಗ್ತಾ ಇದೆ. ಪ್ಲಾಸ್ಟಿಕ್ ವಸ್ತುಗಳು, ಹಾಗೆಯೇ ಡ್ರೆಸ್ಸಸ್, ಮತ್ತು ಮಕ್ಕಳಿಗೆ ಬೇಕಾದ ಆಟಿಕೆಯ ಸಾಮಾನುಗಳು ಎಲ್ಲ ಇದೆ. ಎಲ್ಲ ಇದು ಜೀನ್ಸ್ಗಳು ಕೂಡ ಇದೆ. ಜೀನ್ಸ್ಗಳ ಒಂದು ಮುನ್ನೂರು ರೂಪಾಯಿಗೆ ಜೀನ್ಸ್, ಫಿಕ್ಸ್ಡ್ ರೇಟ್ ಎಲ್ಲ.
ಹಾಗೆ ಎಲ್ಲ ವಸ್ತುಗಳು ಅಗ್ಗದ ಬೆಲೆಯಲ್ಲಿ ಸಿಗ್ತಾ ಇದೆ.